ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಯಾಕೆ ತಾಳಿ ಕಟ್ತಾರೋ, ಏನ್ ನಡಬಾರಕ ಬಂದೈತ್ಯೋ, ಏನ ತಳದಿಂದ ಹಿಡ್ಕೊಂಡು.
ಹಾ
ವಿಶ್ವಾಮಿತ್ರ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿ ಉಟ್ಟುಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ ಭಾಗವಜ್ಜ.
ಹಾ ಹಾ ಎಂತಿಂತವ್ರು
ಎಂತಿಂತವ್ರ ಗಪ್ಪಾಗ್ಯಾರಕಿ ಕೈಯಾಗ.
ತಿಪ್ಪರ್ಲಾಗ ಹೋಗ್ದು ಹೋಗ್ಯಾರ.
ಹಾ, ಹತ್ತ ತಲೆ ರಾವಣಗ ಮಾಯ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನು ಬಿಟ್ಟಿಲ್ಲ, ಪರಮಾತ್ಮ ಪಾರ್ವತಿ ಬೆನ್ನು ಬಿಟ್ಟಿಲ್ಲ.
ಹಾ ಬಿಲ್ಲ ಪರಮಾತ್ಮಗ. ಹಾ ಏನಾತ?
ಮತ್ತು ಮೇಲಾಗಿ ವಿಶ್ವಾಮಿತ್ರಿಗೆ ಸಹಿತ ಮಾಯ ಬೆನ್ನು ಬಿಟ್ಟಿಲ್ಲ.
ಹೌದು.
ಇಂಥವ್ರೆಲ್ಲ ಮಾಯದೊಳಗೆ ಬಿದ್ದು ಒದ್ದಾಡ್ಯಾರ.
ಹಾ
ಭಾಗವತ ನೀ ಯಾವ ಗಿಡ ತಪ್ಪಲ ಏನತ್ರಿ?
ಅವ್ರು ಏನ್ ಹೇಳ್ತಾರು? ಮಾಯಾದಾಗ ಬಿದ್ದಾರ ನಾ ಅದು ಹೇಳ್ತಾರ ಅವ್ರ, ನಾವಿದ್ದಾಗನ ಅದೆಲ್ಲ ಆಗ್ತೈತಿ, ಯಾವ್ದು ಸಂಸಾರ ಸಹಿತ ಇವುದಿಂದ ನಡಿತೈತಿ ಹಿಂಗೆ ಬರ್ತಾರು.
ಏನಾಗ್ತೈತಿ? ಅವಂದ ಹೆಂಗೈತಿ ಗೊತ್ತೇನ್ರಿ ದಗದ?
ಹ್ಮ್
ಮನಮುಖ ಇದ್ದಂಗವ.
ಹಾ
ಆರು ತಿಂಗಳು ಈ ಕಡೆ, ಆರು ತಿಂಗಳು ಈ ಕಡೆ,
ಆರು ತಿಂಗಳ ಅದ್ರಲ್ಲೇನ ತಿನ್ನೋದು, ಅದ್ರಲ್ಲೇನ ಹೇಳೋದು,
ಮತ್ತು ಆರು ತಿಂಗಳು ಈ ಕಡೆ ಮಾಡೋದು, ಈ ಕಡೆ ಇದ್ರೆ ಇದ್ರಲ್ಲಿ ಚಾಲು ಮಾಡೋದು.
ಎರಡು ಜಲ ಈ ಕಡೆ.
ನಾವು ಏನು ಕೇಳಿದೀವು?
ಹಾ
ನಮ್ಮ ಮಣ್ಣು ಹೋದ ಬಳಕ ಸೃಷ್ಟಿಯಾಗೈತೆ ಅಂತ ನಾವು ಹೇಳಿವ.
ಹೌದು, ಮಣ್ಣು ನಮ್ಮ ಹೋದಡಿ.
ಅದನ್ನು ಸುಳ್ಳು ಮಾಡಿ ಹೇಳಬೇಕಾಗಿತ್ತು.
ಹೌದು
ಇಲ್ಲ, ನೀನು ಮಣ್ಣು ಕೊಟ್ಟಿಲ್ಲ ಸುಳ್ಳು ಐತೆ ಅನ್ಬೇಕಾಗಿತ್ತು.
ಹೌದೌದು.
ಅಲ್ಲಾಕ ಬರಂಗೇ ಇಲ್ಲ.
ಪರಮಾತ್ಮನ ಹೇಳ್ಯಾನ ಸ್ವತಃ ಭೂಮಿ ತಾಯಿಗೆ ತಾಯಿ ಮಣ್ಣು ಕೊಡತ್ತ.
ಹೌದು,
ಮತ್ತೆ ಬರೀ ನೀವು ಹೇಳ್ತೀರಿ ಭೂಮಿ ಹೆಣ್ಣು ಹೆಣ್ಣು ಅಲ್ಲತ್ತ.
ಭೂಮಿ ಹೆಣ್ಣಲ್ಲತ್ತ.
ಮತ್ತ
ಬಹುಶಃ ಬಾಗಪ್ಪಜನ ಪುರಾಣ ಬೇರೆ ಇದ್ದಂಗೆ ಕಾಣ್ತದ ರೀ.
ಹಾ ಹಾ
ಭೂಮಿ ಹೆಣ್ಣೈತೆ ಶ್ರುತಿ ಸಾರ್ತೈತಿ.
ಕಾಣುದೆಲ್ಲ ಹೆಣ್ಣೈತಿ, ಎಷ್ಟು ನಶ್ವರವಾಗಿ ಹೋಗೈತಲ್ಲ ಅದೆಲ್ಲ ಹೆಣ್ಣಿನ ಕೋನ ಐತಿ.
ಹೌದು ಹೌದು, ಖೂನ್ ಐತಿ,
ಕಣ್ಣಿಗೆ ಕಾಣ್ತೈತಿ, ಇದೆಲ್ಲ ಒಮ್ಮೆ ಹಾಳಾಗೋದೈತಿ.
ಹೆಣ್ಣೈತಿ ಅದೆಲ್ಲ.
ಹಾಳು ಯಾವ್ದಾಗ್ತೈತಿ ಅದು ಹೆಣ್ಣೈತಿ.
ಹೌದು,
ಮತ್ತೆ ನೀವು ಹೆಂಗೆ ಕಂಡತ್ತೀರಿ ಭೂಮಿಗೆ?
ಭೂಮಿ ಹೆಂಗ ಗಂಡಾಗ್ಲಕ್ ಬರ್ತೈತಿ?
ಅಲ್ಲಾಕ್ ಬರಂಗಿಲ್ಲ.
ಅದಕ್ಕೆ ಹೇಳ್ತಾರ ನೋಡ್ರಿ,
ಹಾ
ಕಡಿ ಕಾಲ್ಕ ಬಂತ ಕಲಿವೆ, ಅದರೊಳಗ ಬಿಟ್ಟು ಬಾನ ಬ್ಯಾಳಕ,
ಅಂತ ಕಲವೇಕ ಅದರೊಳಗ ಇಟ್ಟು ಬಾನ ಬೆಳಕಾಗೆ
ಸಾಧು ಸಂತ್ರ ಹೋದ್ರು ಕೈಲಾಸ, ಅದರೊಳಗ ತುಕವಾನ ಬೆಳಕ. ಏ ಎಂತ ಮಾತನ ಎನ್ನು ಹೇಳತೇನ,
ಇಂಥ ಮಾತನ ಇದ ಇದರ ಹೊರತ ಮಾತೇನ ಹೇಳತೀಯ,
ಇದರ ಹೊರತ ಮಾತೇನ?
ಮಾತೇನ ಹೇಳತೀಯ
ಏ ಇದ್ರ ಕೊಡೋ ಜಡತಿ, ನಿರಾಕಾರ ನಿರ್ಗುಣದ ಇದ್ದಾಳಾದಿಶಕ್ತಿಯಾಗಿಯ.
ಜಡತಿ ಅತ್ತಿ ಕಡೆ ಅಂಧಕಾರ ದುಂಧಕಾರ ಕತ್ತಲೆ ಕಾಳಾಂಬರ.
ಹತ್ ಹೆಣ್ಣ ಮೊದಲದೈತಿ.
ಕತ್ತಲೆ ಅಂದ್ರ ಮೊದಲು ಇದ್ದದ ಅದೈತಿ. ಸೂರ್ಯಚಂದ್ರ ಮುಟ್ಟಾಣ ಐತಿ ಬೆಳಕು.
ಅದಕ್ಕೆ ಕ್ವಾರಳವ್ರೊಂದು ಮಾತು ಹೇಳ್ಯಾರ,
ಕ್ವಾರಳಿ ಮೌಲಾಲಿ ಮುತ್ತ ಏನ್ ಹೇಳ್ತಾರ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ ಬಾಗು ಅಜ್ಜ ನೀನು ನನಗ ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ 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 ನೀನು ಗಂಡೇನೋ ಮೊದಲು ಇದ್ದದ್ರ ಕತ್ತಲೈತಿ.
ಮೊದಲಿದ್ದದ ಕತ್ತಲಿ, ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ.
ಹಾ ಖರೆ ಐತಿ.
ಮ ಹಿಂದಾಗಡಿ ನೀ ಎದಿ, ಮೊದಲಿದ್ದವ್ರು ನಾವ.
ಹಾ ಖರೆ ಐತಿ.
ಹಾ ಆದಿ ಅನಾದಿ ಅಚ್ಚಿ ಕಡೆ ಎದ್ದದ ಕತ್ತಲಿ.
ಆದಿ ಹಾ ಆದಿ ಅಂದ್ರೆ ಮೊದಲು, ಆದಿ ಅಂದ್ರೆ ಮೊದಲು, ಅನಾದಿ ಅಂದ್ರೆ ಈಗ.
ಹೌದು. ಅದಕ್ಕೆ ಈಗೇನು ಹೇಳ್ತಾರ ನೋಡ್ರಿ, ಅತ್ರಿ ಋಷಿ ಅನುಸಯ್ಯ ಇದ್ದಾಳು, ಏಕನಿಷ್ಠೆ ಒಂದೇ ಮನಸ, ಬ್ರಹ್ಮ ವಿಷ್ಣು ರುದ್ರ ಹೋದಾರ ಅಲ್ಲಿಗೆ ಅಂದಾರು ನಾಸ.
ಹಾ ಇದ್ದಾಳ. ಹಾ ಮಾಡಬೇಕ. ಅವ್ರ ಕೆಲಸನ ಅದೈತಿ.
ನಾಸ ಮಾಡುದ
ಎಲ್ಲಿ ಚಲೋ ನಡಿತೈತಿ ಅಲ್ಲಿ ಬಂದು ಕಡ್ಡಿ ಆರ್ ಸಾವಿರ ಇವ್ರು.
ಇವ್ರು ಇಂದ್ರನು ಅದನ್ನ ಮಾಡಿದ, ನಾರದನು ಅದನ್ನ ಮಾಡಿದ.
ಹಾ ನಾರದನು ಅದನ್ನ ಮಾಡ. ಹಾ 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 ಇವರು ಅವ್ರ.
ಕಿಲಿ ಬಂದ ನೋಡ್ರಿ ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರ ನಡಿ.
ಹಾ ಹಾ ನಡಿಲಿ.
ಅತ್ರಿ ಋಷಿ ಅನುಸೂಯ
ಎದ್ದಾಳ
ಏ ಏಕನಿಷ್ಠೆ ಒಂದೇ,
ಮನಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ.
ಅಲ್ಲಿಗೆ ಹೋದಾರ ಮಾಡಬೇಕು ನಾಸ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದರ.
ಅಲ್ಲಿಗೆ ಹೋದಾರ ಮಾಡಬೇಕು ನಾಸ. ಅವರನ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯ ಏ ಮನಸ್ಸಿನಲ್ಲಿಯ
ಸಂತೋಷ
ಏ ತಾಜಿಮ ಕೊಟ್ಟ ಕೂಡಸಿ ಬಿಟ್ಟಾಳ ಆಯಾಸಾಗಿಯ.
ಎಲ್ಲ ಆಕಿಗ
ಏ ತಾಜಿಮ ಕೊಟ್ಟ ಕೂಡಸಿ ಬಿಟ್ಟಾಳ
ತುಸುವ ಎಲ್ಲ ಆಕಿಗ
ಆಯಾಸಾಗಿಯ.
ಪಂಚ
ಪಂಚಾಮೃತ ಅಡಿಗೆಯ ಏ ಸಕ್ಕರಿ ಶಾವಿಗೆಯ ಏ ಎಡಿಯ ಮಾಡಿ ಅವ್ರ ಉಣಬೇಕಂತಾನ ಜಗದೇಶ.
ಇಟಕ ನೀಡಿ ಅಳ ಉಣಬೇಕ.
ನಿಸಂಗಾಗಿ ನೀಡಂತಾರ
ಅನಸಯ್ಯ.
ಕಳದಿಟ್ಟಾಳ ಸಿರಿಯ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಒಂದೊಂದ ಆದಾವ್ರಿ.
ಸುರ್ವ್ಯಾಳ ಸಣ್ಣ ಕೂಸ
ಸಣ್ಣ ಕೂಸಾಗಿಯಗ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ
ಸುರಿವ್ಯ
ವ್ಯಾಳ
ಒಂದೊಂದ ಆದಾವ್ರಿ.
ಸಣ್ಣ ಕೂಸಾಗಿಯಗ
ಕೋಸಾಗಿ ಅಲ್ಲಿ ಏಸ ದಿನ ಏ ನಿನಗ ಕೇಳತೀನೋ,
ದಾಸ
ಏ ಹೇಳದಿದ್ರ ನಿನ್ನ ನಿನಗ
ಡಪ್ಪ ಕಟ್ಟತೇನ
ನಿನಗ ಬಂತ ಸಾಗಿಯಗ
ಬತ್ತ ಬಾಳ ವನವ. ಏ ಹೇಳದಿದ್ರ ನಿನ್ನ
ಡಪ್ಪ ಕಟ್ಟ
ತೇನ
ನಿನಗ ಬತ್ತ ಬಾಳ ವನವೇ.
ನಿನಗ ಬಂತ ಸಾಗಿಯಗ
ಇಲ್ಲಿಗ್ಯಾಕ ಬಂದ್ಯೋ ಮಡ್ಡಿ ಮಾ ನಿನ್ನ ಕರ್ಕೊಂಡು ಬಂದಿತ್ತು ಕಾಳ.
ಸುಣ್ಣ.
ಅದಕ್ಕೇನು ಹೇಳ್ತಾರ ನೋಡ್ರಿ,
ಇಲ್ಲಿ ಯಾಕ ಬಂದೇವು ಮೂಳ,
ನಿನ್ನ ಕರ್ಕೊಂಡು ಬತ್ತು ಕಾಳ.
ಸುಮ್ಮ ದುಡ್ಕೊಂಡಿರೋಗು ಮಡ್ಡಿ ಮಳ್ಳ ಆತಾರ ಅವ್ರು.
ಹೌದು.
ಹಾ ಹಾ ಭಾಳ ಶಾಣೆ ಆಗ್ಬೇಡ್ರಿ.
ಅದಕ್ಕೆ ಒಂದು ಮಾತು ಕೇಳಿರಿ,
ಏನತ್ತ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಸಾಗ್ಯಾರ.
ಹಾ ಎಲ್ಲಿ ಅನುಸಯನ ಅಂತೇಳಿ.
ಅನಸೂಯನತ್ಯಾಕ ಕೂಸಾಗ್ಯಕ್ಕಿ ಮನ್ಯಾಗ ಏಸು ದಿನ ಇದ್ರ ಅವ್ರ.
ಹಾ ಎಷ್ಟು ಜನ ಇದ್ರು
ಮ ಭಾಗವತ ಒಂದು ಮಾತು ಕೇಳಿನ್ರಿ, ಅಲ್ಲೇ ಇಟ್ಟರಿ ಅದೊಂದು ದಂಡಿ.
ಹೆಂಗ?
ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಯಾಕೆ ತಾಳಿ ಕಟ್ತಾರೋ, ಏನ್ ನಡಬಾರಕ ಬಂದೈತ್ಯೋ ಏನ ತಳದಿಂದ ಹಿಡ್ಕೊಂಡು ಐತ್ಯೋ ಅಂತ ಕೇಳಿನ್ಯ.
ಹಾ ನಡು ಬಿ ಬಿಳಿ ಪರ್ಜಿ ಯಾಕೆ ಹಾಕ್ತಾರೋ ಅಂತ ಕೇಳೋಣ. ಅದನ್ನ ಹೇಳಿ ಅದು ನಿರಾಕಾರ ವಸ್ತು ಐತಿ ಅಂತ ಆ ಬಣ್ಣ ಐತಿ ಅಂತ ಹೇಳಿಬಿಟ್ರು ಅವ್ರು.
ಹೌದು. ಏನ್ರಿ ಬಿಳಿದ
ಬಿಳಿದು
ಹಾ ಬಿಳಿ ಬಿಳಿದ ಪರ್ಜಿರಿ.
ಬಿಳಿದ ನಿರಾಕಾರ ವಸ್ತು ಐತೆ, ಮತ್ತು ತಾಯಿ ಎದಿಗೆ ಹಾಲು ಬರ್ತಾವು, ನಿರಾಕಾರ ವಸ್ತು ಆದಲ್ಲ ಅಂತ.
ಅದಕ್ಕೆ ಹೇಳತ್ತಾರ ಅವ್ರು. ಹಂಗೇನು ಇರಂಗಿಲ್ಲ ಅದ, ಕೆಸರ ಕಲ್ಲಿಟ್ಟು ದಾಟ್ಲ ಹತ್ಯಾರ.
ಹಾ ಇರ್ಲಿ ಇರ್ಲಿ.
ಹಾ ಹಾ ಹಾ
ಯಾಕಂದ್ರ ಭಾಳ ಸಲ ಈ ಊರಾಗ ಹಾಡಿಕೆ ಮಾಡೀನಂದ್ರೂ ಲೌಕರ್ ಕಡ್ಯಾಕಾಗೋದು ಮುಸ್ಕಿಲ್ ಆತತಿ ಒಮ್ಮಿಮ್ಮಿ.
ಆಗತೈತ್ಲ.
ಹಾ ಬರೀ ಎಲ್ಲ ಕಡೆ ನಂದ ಗೆಲುವು ಇರ್ತೈತಿ ಅಂದ್ರೆ ಆಗಂಗಿಲ್ಲ.
ಹಾ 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 ಈ ಬರೇ ಚಂದ್ರಾಮೃಗತ್ಲೆ ನಮ್ಮದ ಬೆಳಕು ಅನ್ಬೇಡ್ರಿ.
ಬೀಳ್ಬೋದು ಕುಸ್ತಿ, ಹೇಳಕ್ಕೆ ಬರಂಗಿಲ್ಲ. ಹಾ ಹಾ ಬಿರಿ ಆಗ್ತದೆ ದಗದ.
ಹಾ ಅವ ಅವಂಗೂ ಬಂದದ ಸಂಕಟ ಇಲ್ಲ, ಅವು ಅವನಾಗ ಇವ್ರಿಗೂ ಬರುದ.
ಏನಂತ ಹೇಳಿ ಬರುದ.
ಹಾ ಏನತ್ತ?
ಮತ್ತೊಂದು ಮಾತು ಹೇಳ್ಯಾರಿ, ಗುರುತಾಯಿ ಮ್ಯಾಲ ಮನಸ್ಸು ಮಾಡಿದತ್ತ ಚಂದ್ರ.
ಚಂದ್ರ
ಆದ್ರೆ ಬಾಳಿಗಿರಿಯವ್ರು ಬೇರೆ ಹೇಳ್ಯಾರ, ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ ಗುರುತಾಯಿ ಮೇಲೆ ಅಸುರ ಚಂದ್ರ ಮಾಡಿದನ ಮನಸ್ಸ.
ಏನತ್ತ? ಹಾ ಅವನ ಮನಸ್ಸು ಮಾಡ್ಯಾನ.
ಬತ್ತಿಸ ಕಳೆಯುಳ ಚಂದ್ರ ಆಗಿ ಕುತ್ತ ಅರ್ಧ ಅಂಶ.
ಹಾ, ದಿನ ಒಂದು ಕಳಿ ಕಮ್ಮಿ ಆಗ್ತಾವ.
ಕಳಿ ಕಮ್ಮಿ ಹಾಕೋತ ಬಂದಾವೆ.
ಅಮಾಸಿ ದಿನ ಪೂರ್ಣ ಕಮ್ಮಿ.
ಸ್ವತಃ ಶಿಷ್ಯ ಕೂತು ಗುರುತಾಯಿ ಮೇಲೆ ಮನಸ್ಸು ಮಾಡಿದಕ್ಕಾಗಿ ಸ್ವತಃ ಶಿಷ್ಯನ ಕೂತು ಮಾಡ್ಯಾನ.
ಹಾ ಹಾ ಕರೆ ಐತಿ.
ಏನ ಆ ಕವಿ ಸುಳ್ಳು, ಏನ್ ನಿಮ್ಮ ಕವಿ ಸುಳ್ಳು?
ಇವ್ರದ ಸುಳ್ಳು.
ಇವ್ರದ ಸುಳ್ಳತ್ತೀರಿ?
ಯಾಕಂದ್ರೆ ಅವನ ಮಾನಸ ಮನಸ್ಸು ಮಾಡಿದ್ದ ಕರೆ ಐತಿ.
ಹೌದು.
ಗುರುತಾಯಿ ಮೇಲೆ ಮನಸ್ಸು ಮಾಡಿದಾಗ ಅವ ಶ್ರಾಪ ಕೊಟ್ಟ ಕೊಟ್ಟದೈತಿ ಬೃಹಸ್ಪತಿ.
ಹೌದ್ರಲ್ಲೇ. ಅದಕ್ಕೆ ಬೃಹಸ್ಪತಿ ಶ್ರಾಪ್ ಕೊಟ್ಟಾನೆ.
ಏನತ್ತ?
ಗುರುತಾಯಿ ಅಂದ್ರ ತಾಯಿ ಸಮಾನ.
ಹಾ,
ಆಕಿ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರೆ ನಿನ್ನ ಕಳಿ ಮೇಲೆ ನಿನಗೆ ಅಹಂಕಾರ ಐತಿ, ಅರ್ಧ ಕಳಿ ಕಮ್ಮಿ ಹಾಕೋತ ಬರ್ಲಿ ಅಂದಾನೆ.
ನಿನಗ ಹಾ ದಿನ ಒಂದು ಕಳಿ ಕಮ್ಮಿ ಹಾಕೋತ ಹೋಗ್ಲಿ.
ಅದಕ್ಕೆ ಹುಣಿವು ಬತ್ತಂದ್ರ ಪೂರ್ಣ ಕಳಿ ಇರ್ತೈತಿ, ಅಮಾಸಿ ಬತ್ತಂದ್ರ ಅಟ್ಟು ಕಳಿ ಎಲ್ಲ ಹೋಗ್ತಾವ.
ಹಾ, ಇರ್ತೈತಿ. ಅದ ನಿನಗ ಬೃಹಸ್ಪತಿ ಶಾಪ ಐತಿ.
ಮಾಡ್ಕೊಂಡು ಮಾಡಿರುವಂಥ ಕರ್ಮ
ಮ ನೀನ ಚಲೋ ಇದ್ದೆ ಅಂದ್ರೆ ನಿನಗ್ಯಾಕೆ ಶಾಪ ಬತ್ತು?
ಅವ ಆಗ್ಲಕತ್ತಿ, ನೀವು ಜರ ಆಗ್ಬೇಕಾಗಿತ್ರಿ ಭಾಗಪದಾಗ.
ಇರ್ಲಿ ಇರ್ಲಿ.
ಇಲ್ಲಿಗೆ ಯಾಕ ಬಂದೇವ್ ಮೂಳ, ನಿನ್ನ ಕರ್ಕೊಂಡು ಬತ್ತ ಕಾಳ. ಸುಮ್ಮ ದುಡ್ಕೊಂಡಿರೋ ಮಡ್ಡಿಮ, ನಿನ್ನ ಮಾರಿಗೆ ಬಡ್ದಾರ ಮುಳ್ಳ. ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವ್ರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರೀಬ್ ಹೇಳ್ತಾ, ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ಜ್ಯೋತಿ ನಿರಾಕಾರ ನಿರ
ಗುಣದ ಆಚೆ ಕಡೆ ಎದ್ದಾಳಾದಿ. ಯಾವ್ದು ಕ್ಯಾಲಿನ ಐದಿದ್ದಿಲ್ಲ ಯಾರಿಗೂ ಗೊತ್ತ. ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡೆ ಬುಣದಿ ನೀರ ನೀರಲಂಬ ಹವದೋ ತಾಯಿ ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವ.
ತಾಯಿ ಹವದು ಜಗನ್ಮಾಯಿ ಹವದು ಬಡಿ
ಬುನಾದಿ ನಿರಾಕಾರಕ ನಿರಲಂಬ ಹೌದು ತಾಯಿ ಹವದೋ ಜಗನ್ ಮಾಯಿ
ಹವದು.
ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಡ್ಯ ಬುಣದಿ ನಿರಾಕಾರಕ ನೀರಲಂಬ
ಹೌದು ತಾಯಿ ಹವದೋ ಜಗನ್
ಮಾಯಿ ಹವದು.
ಬಾಜೆ ಬುನಾದಿ ನಿರಾಕಾರಕ ನಿರಲಂಬ ಹೌದು ತಾಯಿ ಹವದೋ ಜಗನ್ ಮಾಯಿ
ಹವದು.
ಅಂಗದೋಳು ಲಿಂಗ ಹೌದೋ, ತುಂಗಭದ್ರ ಗಂಗಾ ಹೌದೋ.
ಇದ್ಯಾವ ಲಿಂಗ?
ಯಾವ ಅಂಗ್ರಿ?
ಹಾ ಹಾ ಹಂಗ
ಶರೀರ ಅನ್ನುವಂಥ ಅಂಗ ಇದ್ದಾಗನ ಜೀವಾತ್ಮ ಅನ್ನುವಂಥ ಲಿಂಗ ಕುಂಡಿರ್ತದ.
ಹಾ
ಇದು ಬ ಅಂತರಂಗದ ಸುದ್ದಿ.
ಕರೆ ಐತ್ಲ.
ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು, ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು,
ತಾಯಿ ಹವದೋ ಜಗನ್ ಮಾಯಿ ಹವದೋ. ಬಾಜೆ ಬುನಾದಿ ನಿರಾಕಾರಕ ನಿರಲಂಬ ಹೌದು ತಾಯಿ ಹವದೋ ಜಗನ್ ಮಾಯಿ
ಹವದು.
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳ ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು,
ತಾಯಿ
ಹವದು ಜಗನ್ ಮಾಯಿ ಹವದು.
ಬಾಜೆ ಬುನಾದಿ ನಿರಾಕಾರಕ ನಿರಲಂಬ ಹೌದು ತಾಯಿ ಹವದೋ ಜಗನ್ ಮಾಯಿ ಹವದೋ.
ಗುರು ಸಿದ್ರಂಬೈರಿಯ ಹೌದು, ಕವಿ ಅಪ್ಪನ ಕವಿಗಳ ಹೌದು, ಗುರು ಸಿದ್ರಂಬೈರಿಯ ಹೌದು, ಕವಿ ಅಪ್ಪನ ಕವಿಗಳ ಹೌದು, ದೈವ ಕೇಳಿ ಕವಿಮಣಿ ಬಾಳಿಗೇರಿ ಹೌದು,
ತಾಯಿ ಹವದೋ
ಬಾಡೆ ಬುಣದಿ ನಿರಾಕಾರ ನಿರಲಂಬ ಹವ
ತಾಯಿ
ಹವದೋ ಜಗನ್ ಮಾಯಿ ಹವದೋ. ಆ.